ಮಂಗಳೂರಿನ ನೂತನ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಕಚೇರಿ ಕಾಮಗಾರಿಯನ್ನ ಐವನ್ ಡಿಸೋಜ ವೀಕ್ಷಣೆ ಮಾಡಿದರು. ಬಳಿಕ ಅಲ್ಲಿರುವ ಕಾಮಗಾರಿ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಈಗಾಗಲೇ 41 ಕೋಟಿಯ ಜಿಲ್ಲಾಧಿಕಾರಿ ಕಚೇರಿ ಕಾಮಗಾರಿ 51 ಕೋಟಿಗೆ ರೂಪಾಯಿ ತಲುಪಿದೆ. ಎರಡನೇ ಹಂತದ ಕಾಮಗಾರಿಗೆ 21 ಕೋಟಿ ಬೇಕು ಎಂದು ಬೇಡಿಕೆ ಇಟ್ಟಿದ್ದಾರೆ. ಅದನ್ನು ಸರ್ಕಾರದ ಮೂಲಕ ನೀಡುವ ವ್ಯವಸ್ಥೆ ಮಾಡಲಾಗುತ್ತದೆ. ಈಗಾಗಲೇ ಕಾಮಗಾರಿ ಆರಂಭ ಆಗಿ 10 ವರ್ಷ ಆಯಿತು. ಆಗಸ್ಟ್ 15ಕ್ಕೆ ನೂತನ ಜಿಲ್ಲಾಧಿಕಾರಿ ಕಚೇರಿಗೆ ಡಿಸಿ, ಎಡಿಸಿ, ಎಸಿ ಕಚೇರಿ ಸ್ಥಳಾಂತರಕ್ಕೆ ಸೂಚಿಸಲಾಗಿದೆ ಎಂದು ಐವನ್ ಡಿಸೋಜ ಹೇಳಿದರು.
ಟ್ರಕ್ ಟರ್ಮಿನಲ್ನಲ್ಲಿ 47 ಕೋಟಿ ಅವ್ಯವಹಾರ ಆಗಿದೆ, ಅಲ್ಲಿ ಹೋಗಿ. ಸುಧಾಕರ್ ಇದ್ದಾನೆ, 2000 ಕೋಟಿ ಕೊರೋನಾದಲ್ಲಿ ಹೊಡೆದಿದ್ದಾನೆ, ಅಲ್ಲಿ ಹೋಗಿ. PWDಯಲ್ಲಿ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರಬೇಕಾದ್ರೆ 40% ತಗೊಂಡು ಅಲ್ಲಿ ಲಂಚ ಹೊಡೆದಿದ್ದಾರೆ, ಕೇಸ್ ಆಗ್ತಾ ಇದೆ. ಬೊಮ್ಮಾಯಿ ಅವರ ಮನೆಗೆ ಹೋಗಿ. 35 ದಿನಾಂಕ 31/10/1935ರಲ್ಲಿ ಹಣ ಕಟ್ಟಿಸಿಕೊಂಡು ಹಕ್ಕಿನ ಪತ್ರ ಕೊಟ್ಟಿದ್ದಾರೆ, ಮಾಡಿದ್ದೇವೆ.
ಏನ್ ಪಾದಯಾತ್ರೆ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ?
ಸಿ, ಪಾದಯಾತ್ರೆ ಮಾಡುವಂಥದ್ದು ರೂಲಿಂಗ್ ಪಾರ್ಟಿ ಕೆಲಸ ಅಲ್ಲ.
ಅಲ್ಲ, ನೀವು ಅಪೋಸಿಷನ್ ಅಲ್ಲಿ ಇದ್ರಲ್ಲ ಆ ಟೈಮಲ್ಲಿ.
ಆವಾಗ ಮಾಡಿದ್ದೇವೆ. ಆಗ ಮಾಡಿ ಅವರು ಯಾವುದಕ್ಕೂ ಬೆಲೆನೇ ಕೊಡ್ತಾ ಇರಲಿಲ್ಲ. PCM ಯಾರು ಮಾಡಿದ್ದು? ಈ ಕೊರೋನಾದಲ್ಲಿ ದುಡ್ಡು ತಿಂದರ ಬಗ್ಗೆ ಹೋರಾಟ ಯಾರು ಮಾಡಿದ್ದು? ಇಲ್ದಿದ್ರೆ ಆಗ್ತಿತ್ತ? ಅವರ ಪಕ್ಷದವರೇ ಹೇಳಿದ್ರು.
ಆ ತನಿಖೆ ಎಲ್ಲಿ ತನಕ ತಲುಪಿದೆ ಈಗ?
ಅದು SIT ಮಾಡಿದ್ದೇವೆ.
ಅದೇ ಎಲ್ಲಿ ತನಕ?
ಜಸ್ಟಿಸ್ ಜಗಮೋಹನ್ ದಾಸ್, ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ.
ಅದಲ್ಲ, ಕೊರೋನಾದಲ್ಲಿ 2000.